ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ 10 ಸ್ವಚ್ಛ ನಗರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 10ನೇ ಸ್ವಚ್ಛವಾದ ನಗರ ಕಲಬುರಗಿ. ಟಾಪ್ 9ನೇ ಸ್ವಚ್ಛವಾದ ನಗರ ಬಳ್ಳಾರಿ. ಟಾಪ್ 8ನೆಯ ಸ್ವಚ್ಛವಾದ ನಗರ ತುಮಕೂರು. ಟಾಪ್ 7ನೇ ಸ್ವಚ್ಛವಾದ ನಗರ ಬೆಂಗಳೂರು. ಟಾಪ್ 6ನೇ ಸ್ವಚ್ಛವಾದ ನಗರ ದಾವಣಗೆರೆ. ಟಾಪ್ 5ನೇ ಸ್ವಚ್ಛವಾದ ನಗರ ಬೆಳಗಾವಿ. ಟಾಪ್ 4ನೆಯ ಸ್ವಚ್ಛವಾದ ನಗರ ಶಿವಮೊಗ್ಗ. ಟಾಪ್ 3ನೆಯ ಸ್ವಚ್ಛವಾದ ನಗರ ಹುಬ್ಬಳ್ಳಿ ಧಾರವಾಡ. ಟಾಪ್ 2ನೆಯ ಸ್ವಚ್ಛವಾದ ನಗರ ಮಂಗಳೂರು. ಟಾಪ್ 1ನೆಯ ಸ್ವಚ್ಛವಾದ ನಗರ ಮೈಸೂರು. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ 10 ಸ್ವಚ್ಛವಾದ ನಗರಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.